ನಾನಿವತ್ತು ಈ ಸ್ಥಾನಕ್ಕೆ ಬರಬೇಕು, ಇಷ್ಟು ಹೆಸರು ಮಾಡೋದಕ್ಕೆ ಮೂಲ ಕಾರಣ ಬಂದು ನನ್ನ ಜಮೀರಣ್ಣ ಅವರು.
ಎಷ್ಟೋ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟೋದ್ರಿಂದ ಆಗಲಿ, ವಯಸ್ಸಾದವರಿಗೆ ಅವ್ರ ಕೈಲಾಗದ ಒಂದು ಸೇವೆ, ಮುಟ್ಟಿದ ಮಕ್ಕಳು ತಂದೆ ತಾಯಿಗೆ ಹೆಂಗೆ ಮಾಡ್ತಾರೋ ಆ ಥರ ಅವ್ರ ಕೈಲಾಗ ಸೇವೆ ಮಾಡ್ತಾರೆ.
ಅಣ್ಣಂದು ಹುಟ್ಟಿದ ಹಬ್ಬ ಪರವಾಗಿ ಅವ್ರಿಗೆಲ್ಲರೂ ಸೇರಿ ಶುಭಾಶಯ ಕೋರ್ಕೋತೀವಿ. ತುಂಬ ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಜನಗಳು ಸೇವೆ ಮಾಡ್ತಾರೆ.
ಇದು ನನ್ನ ಚಾಮರಾಜಪೇಟೆಯಲ್ಲಿ ಹುಟ್ಟಿದ್ದು ನನ್ನ ಪುಣ್ಯ ಅನಿಸುತ್ತೆ. ನಾನು ತುಂಬ ಸರಿ ಹೇಳಿದ್ದೀನಿ, ಚಾಮರಾಜಪೇಟೆ ನನ್ನ ಜನ್ಮಭೂಮಿ, ಇದು ನನ್ನ ಕರ್ಮಭೂಮಿ. ಇವತ್ತು ನಮ್ಮ ತಂದೆ ತಾಯಿ ಆಶೀರ್ವಾದ, ಅವರು ಇವತ್ತು ಭೂಮಿ ಮೇಲಿಲ್ಲ, ಅವ್ರ ಆಶೀರ್ವಾದ ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮೆಲ್ಲರ ಪ್ರೀತಿಯ ಅಣ್ಣ, ಸರ್ವಧರ್ಮ ನಾಯಕರು. ನಾನಿವತ್ತು ಈ ಸ್ಥಾನಕ್ಕೆ ಬರಬೇಕು, ಇಷ್ಟು ಹೆಸರು ಮಾಡೋದಕ್ಕೆ ಮೂಲ ಕಾರಣ ಬಂದು ನನ್ನ ಜಮೀರಣ್ಣ ಅವರು. ಇವತ್ತು ಅವರು ಇಡೀ ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಮನೆಮನೆಗೆ ಗೊತ್ತಿರೋಂಥ ಒಬ್ಬ ನಾಯಕ. ಅವ್ರ ಜೊತೆ ನಾನಿದ್ದು ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಧಾರ್ಮಿಕ ಪರಿಷತ್ ಸದಸ್ಯರಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಸೇವೆನ ಮಾಡಿಕೊಂಡು ಇವತ್ತು ಚಾಮರಾಜಪೇಟೆ ಜನ ನನ್ನ ಮೇಲೆ ಇಟ್ಟಿರೋ ಪ್ರೀತಿಗೆ ನಾವು ಯಾವತ್ತೂ ನಾನಾಗಲಿ ನನ್ನ ಕುಟುಂಬ ಆಗಲಿ ಅವರಿಗೆ ನಾವು ಋಣ ತೀರಿಸ್ಬೇಕು. ನಾನು ಕಳೆದ ಸಾರಿ ನಾನು ಇದೇ ಹುಟ್ಟಿದಬ್ಬ ಮಾಡಿದಾಗ ನಾನು ಹೇಳಿದೆ, ನಾವು ಇಲ್ಲಿ ಹುಟ್ಟಿದ್ದೇ ನಮ್ಮದು ಪುಣ್ಯ. ಇದು ಈ ಚ ಈ ಚಾಮರಾಜಪೇಟೆ ಇದು ಮೈಸೂರು ಮಹಾರಾಜರು ಕೊಟ್ಟಂಥ ಒಂದು ಕೊಡುಗೆ ಪ್ರದೇಶ. ಈ ಒಂದು ಜಾಗದಲ್ಲಿ ಹುಟ್ಟಿದ್ದಕ್ಕೆ ಮತ್ತು ಇವತ್ತು ನನ್ನೆಲ್ಲ ಹಿತೈಷಿಗಳು, ನನ್ನ ಆತ್ಮೀಯ ಸ್ನೇಹಿತರು ಭೂಮಿ ವಿನೋದ್ ಅವ್ರು ಇರ್ಬೋದು, ಮತ್ತು ವಿಜಿ ಇರ್ಬೋದು, ಆಂಟು, ದಾಸು, ಚಿಂತಂಬಿ, ಪ್ರಕಾಶು, ಮತ್ತು ಎಲ್ಲರೂ ತುಂಬ ಜನ, ನಮ್ಮ ಮೋಹನ್ನು, ನಮ್ಮ ಸೆಂದಿಲ್ಲು, ಅನೇಕ ನನ್ನ ಸ್ನೇಹಿತರುಗಳು, ನನ್ನ ಒಡನಾಡಿಗಳು. ಇವತ್ತು ಅವರು ನಾನು ಹುಟ್ಟಿದಬ್ಬ ಆಚರಣೆ ಮಾಡೋನಲ್ಲ, ನಾನು ನಾನು ಯಾವತ್ತೂ ಸಮಾಜ ಸೇವೆ ಮಾಡ್ತೀನಿ. ಅವರ ಒಂದು ಅಪೇಕ್ಷೆಗೆ, ಅವರ ಒಂದು ಆಸೆನ ಈಡೇರಿಸಬೇಕಂದ್ರೆ ಹುಟ್ಟಿದಬ್ಬ ಅವರು ಅವರೆಲ್ಲ ವ್ಯವಸ್ಥೆ ಮಾಡಿದ್ದು. ಅವ್ರಿಗೆ ಈ ಮುಖಾಂತರ ಧನ್ಯವಾದ ಹೇಳ್ತೀನಿ. ನಾನು ಇರೋವರೆಗೂ ಜಮೀರಣ್ಣ ಎಲ್ಲಿವರೆಗೂ ಇರ್ತಾರೋ ಅವ್ರ ಜೊತೆ ನಾನು ಇರ್ತೀನಿ. ಆಮೇಲೆ ಈ ವರ್ಷದ ಬರ್ಡೇ ವಿಶೇಷ ಏನಂದರೆ, ಒಂದು ಸೀಡ್ಸ್ ಬಾಲ್ ಮಾಡಿಸಿದ್ದೀನಿ. ಬರ್ಡೇ ವಿಶೇಷ ಏನಾರು ಒಂದು ಇರಬೇಕು ಅಂದ್ರೆ ಅನ್ನದಾನ ಮಾಡೋದು, ಬೇರೆ ಬೇರೆ ಥರ ಔತಣ ಮಾಡೋದು ಬೇಡ ಅಂತೇಳಿ ಈ ಸೀಡ್ಸ್ ಬಾಲ್ ಮಾಡಿಸಿದ್ದೀನಿ. ಇದೇನೆಂದರೆ ಯಾರು ನಮ್ಮ ಹತ್ರ ಈಗ ಈ ಗಿಫ್ಟು ರಿಸೀವ್ ಮಾಡ್ಕೊಳ್ತಾರೋ ಅವರು ಎಲ್ಲರೂ ಪ್ರವಾಸ ಹೋದಾಗ, ಪುಣ್ಯಕ್ಷೇತ್ರಕ್ಕೆ ಹೋದಾಗ ಈ ಸೀಡ್ಸ್ ಬಾಲ್ನ ಆ ಪುಣ್ಯ ಭೂಮಿಗಳಲ್ಲಿ ಹಾಕಿದ್ರೆ ಅದು ಗಿಡವಾಗಿ ಬೆಳೆಯುತ್ತೆ, ಪರಿಸರ ಉಳಿಯುತ್ತೆ. ಪರಿಸರ ಉಳಿದ್ರೆ ನಾವು ಉಳಿತೀವಿ, ನಾವು ಉಳಿದ್ರೆ ಇಡೀ ದೇಶ ಉಳಿಯುತ್ತೆ ಅಂತೇಳಿ ಈ ಈ ವರ್ಷದ ದಿನೋತ್ಸವಕ್ಕೆ ನಾನು ಈ ಸೀಡ್ಸ್ ಬಾಲ್ ಮಾಡಿ ನನ್ನ ಸ್ನೇಹಿತರು ಯಾರ ನನಗೆ ಈ ಹುಟ್ಟಿದಬ್ಬಕ್ಕೆ ಶುಭಾಶಯ ಕೋರಕ್ಕೆ ಬಂದಿದ್ದಾರೆ, ಅವರೆಲ್ಲರಿಗೂ ನಾನು ಕೊಡ್ತಾ ಇದ್ದೆ. ಮತ್ತು ನಮ್ಮ ರಾಮೇಶ್ವರ ಟೆಂಪಲಲ್ಲಿ ಇವತ್ತು ಒಂದು ಸಾವಿರ ಜನಕ್ಕೆ ಇವತ್ತೆಲ್ಲ ಸೇರಿದ್ರಲ್ಲಿ ಅವರು ಪ್ರತಿಯೊಬ್ಬರಿಗೂ ಸೀಡ್ಸ್ ಬಾಲ್ ಕೊಟ್ಟಿದ್ದೀನಿ. ನಾನು ಇದು ರಾಜ್ಯದ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ಈ ಥರ ಒಂದು ಸೇವೆ ಮಾಡಿ. ಅನೇಕ ಕಡೆ ಮರಗಳು ಕಡಿತಾ ಇದ್ದಾರೆ. ಈ ಸೀಡ್ಸ್ ಬಾಲ್ ಹಾಕಿದ್ರೆ ಏನಾಗ್ತದೆ, ಎಲ್ಲೋ ಒಂದು ಕಡೆ ಗಿಡ ಮರ ಬೆಳೀತದೆ, ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ತದೆ. ಇದು ನನ್ನ ಈ ಜನ್ಮದಿನದ ಈ ವರ್ಷಕ್ಕೆ ನಾನು ಮಾಡ್ತಾರೋ ಒಂದು ಸೇವೆ ಇದು. ನನಗೆ ಜಮೀರನ ಆಶೀರ್ವಾದ ಮತ್ತು ನಮ್ಮ ಕ್ಷೇತ್ರದ ಜನತೆ ಆಶೀರ್ವಾದ, ಎಲ್ಲಿವರೆಗೂ ಜಮೀರನ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ. ನನ್ನ ದೇವರೇ ಜಮೀರಣ್ಣನೇ, ಇನ್ನೇನು ಅಲ್ಲ. ನಾನು ಯಾವತ್ತೂ ಅವ್ರ ಜ ಎಲ್ಲ ಕಡೆ ಹೇಳಿದ್ರು ಅದೊಂದೇ. ನನ್ನ ಮಾತೃಭಾಷೆ ಯಾವುದೇ ಇರಲಿ, ಹೃದಯ ಭಾಷೆ ಕನ್ನಡವಾಗಿರಲಿ, ಇದು ಚಾಮರಾಜಪೇಟೆ ನನ್ನ ಜನ್ಮಭೂಮಿ, ಕರ್ಮಭೂಮಿ. ಜನಗಳು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ನನ್ನ ಹೆಸರು ಹರೀಶ್ ಅಂತ, ಚಾಮರಾಜಪೇಟೆಯಲ್ಲಿ ಇರೋದು ನಾನು. ನಮ್ಮ ವಿನಾಯಕಣ್ಣ ಯಾವ ಥರ ಅಂದರೆ ಅವ್ರ ಕೆಲವು ವಿಷಯಗಳು ಎಲ್ಲೂ ಹೇಳೋಕೆ ಹೋಗಲ್ಲ. ಅವರು ಯಾರ ಜೊತೆ ಇರೋದಂದ್ರೆ ಜಮೀರಣ್ಣ ಜೊತೆ ಇರೋದು. ಜಮೀರಣ್ಣ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಅವರೆಲ್ಲೂ ಪ್ರಚಾರ ಮಾಡಲ್ಲ, ಎಲ್ಲೂ ಹೇಳಲ್ಲ. ಅದೇ ರೀತಿ ಅವರು ಮುಖಾಂತರ ಬಂದಿದ್ದಾರೆ. ತುಂಬ ಜನಕ್ಕೆ ಹೇಳಬಾರ್ದು ಅದೆಲ್ಲ. ಇವಾಗ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಹುಟ್ಟಿದ ಹಬ್ಬದ ಇದಕ್ಕಾಗಿ ಎಷ್ಟೋ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟೋದ್ರಿಂದ ಆಗಲಿ, ವಯಸ್ಸಾದವರಿಗೆ ಅವ್ರ ಕೈಲಾಗದ ಒಂದು ಸೇವೆ, ಮುಟ್ಟಿದ ಮಕ್ಕಳು ತಂದೆ ತಾಯಿಗೆ ಹೆಂಗೆ ಮಾಡ್ತಾರೋ ಆ ಥರ ಅವ್ರ ಕೈಲಾಗ ಸೇವೆ ಮಾಡ್ತಾರೆ. ಹಂಗೆ ಇವರು ನಮ್ಮ ಏರಿಯಾಗೆ ಕೌನ್ಸಿಲರ್ ಬರಬೇಕು, ಸೀಟ್ ಸಿಗಲೇಬೇಕು. ಸಿಕ್ಕರೆ hundred percent two hundred percent ಅವರೇ ವಿನ್ ಆಗ್ತಾರೆ. ಎಲ್ಲರ ನಮ್ಮ ಚಾಮರಾಜಪೇಟೆ ಎಲ್ಲ ವಾರ್ಡ್ ಜನ ಎಲ್ಲ ಆಶೀರ್ವಾದ ಅವ್ರ ಮೇಲಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವಿನಾಯಕಣ್ಣಂದು ಹುಟ್ಟಿದಬ್ಬ. ಈ ದಿನ ನಮ್ಗೆಲ್ಲರಿಗೂ ತುಂಬ ಸಂತೋಷ ಕೊಟ್ಟಿದೆ. ಏನಂದ್ರೆ ಈ ಥರ ಒಂದು ಕಾರ್ಯಕ್ರಮ ಯಾರೂ ಹಮ್ಮಿಕೊಳ್ಳಲ್ಲ. ಈ ಥರ ನಾಯಕರು ಬೇಕು ನಮ್ಮ ರಾಜ್ಯಕ್ಕೆ. ಈ ಥರ ನಾಯಕರಿಂದ ನಾವು ನೋಡಿ ಎಷ್ಟು ಖುಷಿ ಆಗುತ್ತೆ. ಆ ಥರ ನಾವು ನಾವು ಇವತ್ತು ದಿನ ಯೋಚನೆ ಮಾಡ್ತೀವಿ, ಇವ್ರು ನಾಳೆ ದಿನ ಯೋಚನೆ ಮಾಡ್ತಾರೆ. ಇವ್ರು ಇದೇ ಥರ ನಮಗೆ ವರ್ಷ ವರ್ಷ ಇವ್ರಿಗೆ ವಯಸ್ಸು ಕಮ್ಮಿ ಆಗ್ತಾನೆ ಇರುತ್ತೆ, ನಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ನಾವು ಜಮೀರಣ್ಣ ಯಾರ್ಯಾರು ಫಾಲೋವರ್ಸ್ ಇದ್ದಾರೆ ಅವರೆಲ್ಲರೂ ಈ ಥರ ರೀತಿಯೆಲ್ಲ ಬೆಳೀತಾ ಇದ್ದೀವಿ. ಅವರಿಂದ ನಮ್ಮ ರಾಜ್ಯಕ್ಕೂ ಒಳ್ಳೆ ಹೆಸರು, ದೇಶಕ್ಕೂ ಒಳ್ಳೆ ಹೆಸರು ಬರಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ನಮ್ಮ ಅಣ್ಣಂದು ಈ ಹುಟ್ಟಿದ ಹಬ್ಬ ಪರವಾಗಿ ಅವ್ರಿಗೆಲ್ಲರೂ ಸೇರಿ ಶುಭಾಶಯ ಕೋರ್ಕೋತೀವಿ. ನೂರಾರು ವರ್ಷ ಅವರು ಚೆನ್ನಾಗಿರ್ಲಿ.
ನಮ್ಮ ವಾರ್ಡ್ ಅಧ್ಯಕ್ಷರು ಅವ್ರಿಗೆ ಹುಟ್ಟಿದಬ್ಬ, ಜನಗಳೆಲ್ಲ ಸೇರಿದ್ದಾರೆ. ಅವರಿಗೆಲ್ಲ ಶುಭಾಶಯ ಕೊಡಲಿ, ದೇವರು ಆಶೀರ್ವಾದ ಒಳ್ಳೇದು ಕೊಡಲಿ. ಸೂಪರ್ ಕೆಲ್ಸಗಳು ಮಾಡ್ತಾರೆ. ನಮ್ಮ ಸಾ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಆತ್ಮರವರು ತುಂಬ ಒಳ್ಳೆ ಕೆಲ್ಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಜನಗಳು ಸೇವೆ ಮಾಡ್ತಾರೆ.
ನನ್ನ ಹೆಸರು ಶೈಲಜಾ ಗುಪ್ ಅಂತ. ನಾನು ಚಾಮರಾಜಪೇಟೆ ಕ್ಷೇತ್ರದವಳು. ಸೊ ವಿನಾಯಕಣ್ಣನಿಗೆ ಹುಟ್ಟಿದ ಹಬ್ಬ ಅನ್ನೋದು ನಮಗೆಲ್ಲ ಹಬ್ಬ ಥರ. ಅವ್ರಿಗೆ ದೇವರು ಆರೋಗ್ಯ ಆಯುಷ್ ಕೊಟ್ಟು ಅವ್ರ ಜೀವನ ಪೂರ್ತಿ ಇದೇ ಥರ ಹಬ್ಬಗಳು ಹುಟ್ಟಿದ ಹಬ್ಬ ಮಾಡಲಿ ಅಂತ ನಾವು ಹಾರೈಸುತ್ತೇವೆ. ಮತ್ತು ಅವರು ತುಂಬ ಒಳ್ಳೆ ಮನುಷ್ಯರು. ಅವ್ರು ಏನು ಕೆಲಸ ಇದ್ದರೂ ಒಂದು ಚೂಟಿಯಾಗಿ ಮಾಡ್ತಾರೆ, ಸೋಂಬೇರಿತನದಿಂದ ಮಾಡೋದಿಲ್ಲ. ಯಾವಾಗಲೂ ಅವರು ಲವಲವಿಕೆಯಿಂದ ಇರ್ತಾರೆ. ಅದರಿಂದ ಅವರು ನಮಗೆಲ್ಲ ತುಂಬ ತುಂಬ ಇಷ್ಟ. ಅವರು ಜಮೀರಣ್ಣಗೆ ತುಂಬ ಪ್ರೀತಿಯಾದ ಬ್ಲಾಕ್ ಪ್ರೆಸಿಡೆಂಟು. ನಮ್ಮ ಚಾಮರಾಜಪೇಟೆ ಬ್ಲಾಕ್ ಪ್ರೆಸಿಡೆಂಟ್ ಅನ್ನೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಒಳ್ಳೆ ಕೆಲಸಗಳು ಮಾಡ್ತಾರೆ. ಮತ್ತು ನಮಗೆ ಲೇಡೀಸ್ಗಳಿಗೆ ಏನಾದರೂ ಪ್ರಾಬ್ಲಮ್ ಇದ್ರೂ ನಮಗೋಸ್ಕರ ಜಮೀರಣ್ಣ ಹತ್ರ ಮಾತಾಡಿ ಆ ಪರಿಹಾರ ತೀರಿಸ್ತಾರೆ. ನಮ್ಗೆ ಅದಕ್ಕೆ ತುಂಬ ಖುಷಿ ಆಗುತ್ತೆ. ಅವ್ರಿಗೆ ದೇವರು ಆರೋಗ್ಯ ಆಶ್ ಆಯುಷ್ ಕೊಟ್ಟು ಅವ್ರ ಜೀವನ ಚೆನ್ನಾಗಿರಲಿ ಅಂತ ನಾವು ಹಾರೈಸ್ತೇವೆ.
ನಮ್ಮ ವಿನಾಯಕ್ ಸರ್ಗೆ ಇವತ್ತು ಬರ್ತಡೇ. ಆದರೆ ಅವರು ವಿನಾಯಕ್ ಸಾರಿಂದನೇ ನಮಗೆ ಬ್ರದರು. ಆದರೆ ನಮ್ಮ ಕಷ್ಟ ಸುಖ ಎಲ್ಲ ನಮಗೆ ಶೇರ್ ಮಾಡ್ಕೊಳ್ತಾರೆ. ಎಲ್ಲದಕ್ಕೂ ಅವ್ರು ಪರವಾಗಿಲ್ಲ. ನಮ್ಮ ವಾರ್ಡ್ಗೆ ಅವರು ಬ್ಲಾಕ್ ಸಿಕ್ಕಿರೋದು ಒಂಥರ ನಮಗೆ ಅದೃಷ್ಟ. ಯಾಕಂದರೆ ಲೇಡೀಸ್ ಅಂದರೆ ಒಂದು ಅವರು ಎಲ್ಪ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಅಷ್ಟೇ.